ಶ್ರೀನಿವಾಸ್ ಅವರಿದ್ದಾರೆ. ಜೊತೆಗೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ. ಹಾಗೆಯೇ ಮುಂಚೂಣಿ ಘಟಕಗಳ ಕಾಂಗ್ರೆಸ್ ಮುಂಚೂಣಿ ಘಟಕಗಳ ಎಲ್ಲ ಅಧ್ಯಕ್ಷರಿದ್ದಾರೆ, ಮಹಿಳಾ ಕಾಂಗ್ರೆಸ್ನವರಿದ್ದಾರೆ, ಮತ್ತು ಎಲ್ಲ ಮುಖಂಡರು ಮತ್ತು ಮುಸಲ್ಮಾನ್ ಮುಖಂಡರು ಮತ್ತು ದಲಿತ ಮುಖಂಡರು, ಎಲ್ಲ ಸಮಾಜದ ಎಲ್ಲ ಹಿರಿಯ ಕಾಂಗ್ರೆಸ್ ಮುಖಂಡರು ನಾವೆಲ್ಲ ಸೇರಿ ಇವತ್ತಿನ ದಿನ ತಮಗೇನು ಮನವಿ ಸಲ್ಲಿಸ್ತಾ ಇದ್ದೀವಿ ಅಂತಂದರೆ, ಮನವಿ ಪತ್ರದ ಸಾರಾಂಶವನ್ನು ನಾನು ತಮ್ಮ ಮುಂದೆ ಓದ್ತೀನಿ. ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ, ಕೋಲಾರ ಜಿಲ್ಲೆ, ಕೋಲಾರ. ಮಾನ್ಯರೇ, ವಿಷಯ: ಮೋಹಿತ್ ನರಸಿಂಹಮೂರ್ತಿ ಎಂಬ ತಿಳಿಗೇಡಿ ಕಾಂಗ್ರೆಸ್ ಹಿರಿಯ ದಲಿತ ಮಂತ್ರಿಗಳನ್ನು ಮತ್ತು ಮುಖ್ಯಮಂತ್ರಿಗಳನ್ನು ಹಾಗೂ ಉಪಮುಖ್ಯಮಂತ್ರಿಗಳನ್ನು ಅಸಭ್ಯವಾಗಿ ಮಾತನಾಡಿರುವವರ ಬಗ್ಗೆ ದೂರು. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ದೂರು ನೀಡುತ್ತಿರುವುದೇನೆಂದರೆ, ಮೋಹಿತ್ ನರಸಿಂಹಮೂರ್ತಿ ಎಂಬುವರು ತನ್ನ ಉದ್ದಟತನ ಪ್ರದರ್ಶಿಸಿ ಕಾಂಗ್ರೆಸ್ ದಲಿತ ಹಿರಿಯ ಮಂತ್ರಿಗಳನ್ನು ಮತ್ತು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳನ್ನು ತುಂಬ ಹೀನಾಯವಾಗಿ ಏಕವಚನದಲ್ಲಿ ಸಂಬೋಧಿಸಿ ಬೈಯುಗಳ ಮೂಲಕ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋಗಳನ್ನು ಹರಿದುಬಿಟ್ಟು ತನ್ನ ಗರ್ವ ಪ್ರದರ್ಶನ ಮಾಡಿರುತ್ತಾರೆ. ಸಮಾಜದಲ್ಲಿ ಈ ಪ್ರಕರಣದಿಂದ ಶಾಂತಿ ಭಂಗವಾಗುವ ಸಾಧ್ಯತೆಗಳಿದ್ದು, ಬೀದಿ ಚಳವಳಿ ನಡೆಯುವುದಕ್ಕೆ ಮೊದಲೇ ಈತನ ಮೇಲೆ ಈ ಕೂಡಲೇ ಸೂಕ್ತ ಕ್ರಮ ಕೈಗೊಂಡು ಬಂಧಿಸಿ ಶಿಕ್ಷೆಗೆ ಒಳಪಡಿಸಬೇಕು, ಗಡೀಪಾರು ಮಾಡಬೇಕು. ಇನ್ನು ಮುಂದೆ ಇಂತಹ ಕಿಡಿಗೇಡಿಗಳು ಸಾಮಾಜಿಕ ಜಾಲತಾಣವನ್ನು ದುರುಪಯೋಗಪಡಿಸಿಕೊಳ್ಳುವ ಅವಕಾಶ ಮಾಡಿಕೊಡಬಾರದು. ಈ ದಿಕ್ಕಿನಲ್ಲಿ ತಾವುಗಳು ಕಾನೂನುಬದ್ಧ ಕ್ರಮ ಜರುಗಿಸಬೇಕೆಂದು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ವತಿಯಿಂದ ಮುಂಚೂಣಿ ನಾಯಕರೆಲ್ಲರೂ ಸೇರಿ ಆಗ್ರಹಿಸುತ್ತಿದ್ದೇವೆ. ನಮಸ್ಕಾರ.
40-50 ವರ್ಷಗಳಿಂದ ನಾಯಕತ್ವವನ್ನು ವಹಿಸಿರ್ತಕ್ಕಂಥ DK Shivakumar ಅವ್ರ ಜೊತೆಯಲ್ಲೂ ಮಾತಾಡಿದೆ. ಪಕ್ಷದ ವತಿಯಿಂದ ನಿಮಗೆ ದೂರು ಕೊಡಬೇಕಾದಂಥ ನಮ್ಮ ಒಂದು ನೋವಿನ ಸಂಗತಿ. ಈ ಒಂಥ ಮನುಷ್ಯನಿಗೆ ಏನಾದರೂ ಶಿಕ್ಷೆ ಆಗದೆ ಇದ್ದರೆ ನಂಬಿಕೆ ಹೊರಟೋಗುತ್ತೆ. ಅದರಿಂದ ಆದಷ್ಟು ಬೇಗ ಅವನ ಮೇಲೆ ನಿಮ್ಮದು.
ಆ ಜಿಲ್ಲೆಗೆ ರೆಫರೆನ್ಸ್ ಮಾಡಿ ಸರ್.
ಅದು ಮಾಡ್ತಾರೆ, ಅವ್ರ ಕೆಲಸ ಅವ್ರು ಮಾಡ್ತಾರೆ.
ಒಂದು.